ಇಲ್ಲಿ ಕನ್ನಡ ಮತ್ತು ಮಲಯಾಳಂ ಭಾಷೆಗಳ ಸಂಗಮ. ಕಿರಾತಕ ಅರ್ಜುನರು ಯುದ್ಧ ಮಾಡಿದ ಸ್ಥಳ. ಅಡೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸ್ವಾಗತ. ವೀಕ್ಷಕರೇ, ನಾವೀಗ ತಲುಪಿರುವಂಥದ್ದು ಶ್ರೀ ಅಡೂರು ಮಹಾಲಿಂಗೇಶ್ವರನ ಸನ್ನಿಧಿಗೆ. ಅಡೂರು ಮಹಾಲಿಂಗೇಶ್ವರ ದೇವಸ್ಥಾನವು ಮೊದಲು ಅರ್ಜುನನಿಂದ ಸ್ಥಾಪಿಸಲ್ಪಟ್ಟು ನಂತರ 8ನೇ ಶತಮಾನದಲ್ಲಿ ಗಂಗಾ ಸಾಮ್ರಾಜ್ಯದ ರಾಜ ಕೀರ್ತಿವರ್ಮನಿಂದ ಪುನರ್ನಿರ್ಮಾಣಗೊಂಡಿತು ಎಂದು ಹೇಳಲಾಗುತ್ತಿದೆ. ಇನ್ನು ಕೆಲವರು ಹೇಳುವ ಪ್ರಕಾರ ಅಡ್ರು ಎಂಬ ದಲಿತ ವ್ಯಕ್ತಿಗೆ ಇಲ್ಲಿನ ಶಿವಲಿಂಗ ದೊರಕ್ತದೆ. ಅದುವೇ ಮುಂದೆ ಅಡೂರು ದೇವಸ್ಥಾನ ಎಂದು ಪ್ರತೀತಿಯಾಗ್ತದೆ.
ಕ್ಷೇತ್ರದ ಹಿನ್ನೆಲೆ ಹೇಳುವುದಿದ್ರೆ ಕಿರಾತಾರ್ಜುನ ಕಥೆ ನಡೆದಂತಹ ಸ್ಥಳ.
ವೀಕ್ಷಕರೇ, ನಾವು ಶ್ರೀ ಅಡೂರು ಮಹಾಲಿಂಗೇಶ್ವರ ದೇವಸ್ಥಾನದ ಪೌರಾಣಿಕತೆಯನ್ನು ನೋಡುವುದಾದರೆ ಇದು ಹೋಗುವಂಥದ್ದು ಸೀದಾ ಮಹಾಭಾರತದ ಕಿರಾತಾರ್ಜುನೀಯಂ ಎಂಬ ಭಾಗಕ್ಕೆ.
ಮೂಕಂತ ಹೇಳುವಂತಹ ರಾಕ್ಷಸ ಹಂದಿ ರೂಪದಲ್ಲಿದ್ದಂತಹ ಸಮಯದಲ್ಲಿ ಅವನ ಪಾಪ ವಿಮೋಚನೆಯು ಅರ್ಜುನನ ತಪಸ್ಸಿನ ಪರೀಕ್ಷೆ ಮಾಡಲಿಕ್ಕೆ ಬೇಕಾಗಿ ಶಿವಪಾರ್ವತಿಯರು ಬೇಡ ಬೇಡತಿಯಾಗಿ ಬಂದಂತಹ ಐತಿಹ್ಯ ಶ್ರೀ ಕ್ಷೇತ್ರದ ಐತಿಹ್ಯವಾಗಿದೆ.
ಅರ್ಜುನನು ಪಾಶುಪತಾಸ್ತ್ರವನ್ನು ಪಡೀಲಿಕ್ಕೋಸ್ಕರ ಶಿವನ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಆಗ ಶಿವನು ಅರ್ಜುನನ ತಪಸ್ಸನ್ನು ಪರೀಕ್ಷೆ ಮಾಡಲಿಕ್ಕೆ ಇಲ್ಲಿ ಬಂದು ಕಿರಾತನ ವೇಷದಲ್ಲಿ ಅರ್ಜುನನ ಜೊತೆ ಯುದ್ಧ ಮಾಡ್ತಾನೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕಿರಾತಕನನ್ನು ಅರ್ಜುನನಿಗೆ ಸೋಲಿಸಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ.
ಬೇಡಡ್ಕ ಅಂತ ಹೇಳುವಂತಹ ಸ್ಥಳದಲ್ಲಿ ಶಿವಪಾರ್ವತಿಯರು ಕೈಲಾಸದಿಂದ ಬಂದು ಬೇಡ ಬೇಡತಿಯಾಗಿ ಅಲ್ಲಿಂದ ಬೇಡಡ್ಕ ಅಂತ ಹೇಳುವಂತಹ ಸ್ಥಳದಿಂದ ಬೇಟೆಯನ್ನು ಆರಂಭಿಸ್ತಾರೆ. ಆದ್ದರಿಂದ ಆ ಸ್ಥಳಕ್ಕೆ ಬೇಡಡ್ಕ ಅಂತ ಹೇಳುವಂತಹ ಪ್ರತೀತಿ ಈಗಲೂ ಇದೆ. ಮೂಕ ಅಂತ ಹೇಳುವಂತಹ ರಾಕ್ಷಸನ ಪಾಪ ವಿಮೋಚನೆಯ ಉದ್ದೇಶದಿಂದ ಆ ಹಂದಿಗೆ ಬಾಣವನ್ನು ಹೊಡೆದಾಗ ಅದರ ಆರ್ಭಟಕ್ಕೆ ಅರ್ಜುನನ ತಪಸ್ಸಿಗೆ ಭಂಗ ಆಗ್ತದೆ. ಅರ್ಜುನನು ತಪಸ್ಸು ಭಂಗಗೊಂಡು ಆ ಹಂದಿಗೆ ಹೊಡಿತಾನೆ. ಶಿವನು ಇದು ನನ್ನ ಬಾಣದಿಂದ ಹಂದಿಗೆ ಪೆಟ್ಟಾಗಿದೆ ಅಂತ ಹೇಳುವಂಥದ್ದನ್ನು ಹೇಳಿದಾಗ ಅರ್ಜುನನು ಅದು ನಿಮ್ಮ ಬಾಣದಿಂದಲ್ಲ ನನ್ನ ಬಾಣದಿಂದ ಅದು ಪೆಟ್ಟಾದ್ದು ಅಂತ ಹೇಳುವಂತಹ ವಾಗ್ವಾದ ಅವರಿಗೆ ನಡೀತದೆ. ಮುಂದಕ್ಕೆ ಹೋಗಿ ಮಲ್ಲಯುದ್ಧ ಇತ್ಯಾದಿಗಳು ಅವರೊಳಗೆ ನಡೀತದೆ. ಅಲ್ಲಿಂದ ಕಿರಾತನು ಅರ್ಜುನನನ್ನು ಈ ಕ್ಷೇತ್ರದ ಮುಂಭಾಗದಲ್ಲಿ ಇರುವಂತಹ ಒಂದು ಕೊಳವನ್ನು ಕಾಣ್ಬೋದು, ಅಲ್ಲಿಗೆ ಅವನನ್ನು ಬಿಸಾಡ್ತಾನೆ.
ಅರ್ಜುನನಿಗೆ ಬಹಳ ಆಶ್ಚರ್ಯ ಆಗ್ತದೆ, ತಾನು ಎಂದೂ ಸೋಲು ಕಾಣದವನು ಇವತ್ತಾಕೆ ಸೋಲು ಕಾಣ್ತಾ ಇದ್ದೇನೆ ಅಂತ ಹೇಳಿ. ಕೂಡಲೇ ಆತನು ತನ್ನ ಕೈಯಿಂದ ಒಂದು ಶಿವಲಿಂಗವನ್ನು ನಿರ್ಮಿಸಿ ಆ ಶಿವಲಿಂಗಕ್ಕೆ ಬಿಲ್ವಾರ್ಚನೆಯನ್ನು ಮಾಡ್ತಾನೆ. ಆದ್ರೆ ಆ ಬಿಲ್ವ ಪತ್ರೆಗಳೆಲ್ಲವೂ ಕಿರಾತಕನ ಕಾಲಿಗೆ ಹೋಗಿ ಬೀಳುವಾಗ ಅರ್ಜುನನಿಗೆ ಆಶ್ಚರ್ಯ ಆಗ್ತದೆ. ಹಾಗಾದ್ರೆ ಶಿವನೇ ತನ್ನನ್ನು ಪರೀಕ್ಷೆ ಮಾಡಲು ಬಂದನೆಂದು ಆತನಿಗೆ ತಿಳಿದು ಹೋಗ್ತದೆ.
ಆಗ ಇಲ್ಲಿ ಇರುವಂತಹ ಆ ಅರ್ಜುನ ನಿರ್ಮಿತ ಮಳಲ ಲಿಂಗದಲ್ಲಿ ಲೀನವಾದಂತಹ ಐತಿಹ್ಯ ಶ್ರೀ ಕ್ಷೇತ್ರದ ಐತಿಹ್ಯವಾಗಿದೆ.
ಅಡು ಎಂದರೆ ಯುದ್ಧ ಮಾಡು, ಹೀಗಾಗಿ ಅಡೂರು ಎಂಬ ಊರಿನ ಹೆಸರು ಇದೇ ಕಾರಣದಿಂದ ಬಂದಿದೆ ಎಂಬ ಪ್ರತೀತಿ ಕೂಡ ಇದೆ. ಪ್ರತಿಮಾಶಾಸ್ತ್ರದ ದೃಷ್ಟಿಯಿಂದ ಇಲ್ಲಿಯ ಶಿವನು ಕಿರಾತ ಮೂರ್ತಿ ಎಂಬ ವಿಶೇಷ ರೂಪದಲ್ಲಿ ಪೂಜಿಸಲ್ಪಡುತ್ತಾನೆ.
ಈ ಲಿಂಗವನ್ನು ಅರ್ಜುನನು ಮರಳಿನಿಂದ ಮಾಡಿದ ಕಾರಣ ಪ್ರಧಾನ ಲಿಂಗಕ್ಕೆ ಅಭಿಷೇಕವನ್ನು ಮಾಡಲಾಗುವುದಿಲ್ಲ. ಬದಲಾಗಿ ಬಿಂಬಲಿಂಗಕ್ಕೆ ಅಭಿಷೇಕವನ್ನು ಮಾಡಲಾಗುತ್ತದೆ. ತೊಡಿಕಾನದಿಂದ ಅರ್ಜುನನನ್ನು ಪರೀಕ್ಷಿಸಲು ಶಿವಪಾರ್ವತಿಯರು ಬಂದಾಗ ಶಿವ ಮತ್ತು ಅರ್ಜುನರ ನಡುವೆ ಯುದ್ಧ ಆಗುತ್ತದೆ. ಈ ಸಮಯದಲ್ಲಿ ಆ ಪ್ರದೇಶಕ್ಕೆ ರಕ್ಷಣೆಯಾಗಿ ಪಾರ್ವತಿಯು ರಕ್ತೇಶ್ವರಿಯಾಗಿ ನೆಲೆಸುತ್ತಾಳೆ. ಪ್ರಸ್ತುತ ಅಡೂರು ದೇವಸ್ಥಾನದಲ್ಲಿ ರಕ್ತೇಶ್ವರಿ ಸಾನ್ನಿಧ್ಯವನ್ನು ಕಾಣಬಹುದು. ಶಿವ ಅರ್ಜುನರು ಯುದ್ಧ ಮಾಡಿದ ಸ್ಥಳವನ್ನು ಕೌಡಿಂಕಾನ ಎಂದು ಕರೆಯುತ್ತಾರೆ. ಯಾಕೆಂದರೆ ಆ ಸ್ಥಳವು ಕವಡೆ ಆಕಾರದಲ್ಲಿ ಇದೆ ಎಂದು ಹೇಳಲಾಗುತ್ತಿದೆ. ಸುಮಾರು 400 ವರ್ಷಗಳ ಹಿಂದೆ ತಂತ್ರಿಯವರು ಪ್ರತಿ 12 ವರ್ಷಕ್ಕೊಮ್ಮೆ ಕೌಡಿಂಕಾನ ಯಾತ್ರೆಗೆ ಹೋಗಿ ಮೃತ್ತಿಕೆಯನ್ನು ತಂದು ದೇವರಿಗೆ ಲೇಪ ಮಾಡುವುದು ರೂಢಿಯಿತ್ತು. ನಂತರ ಅದು ಮುಂದುವರೆದಿರಲಿಲ್ಲ. 2012ರಲ್ಲಿ ಪ್ರಶ್ನೆ ಚಿಂತನೆ ನಂತರ ಪುನಃ ಈ ಕೌಡಿಂಕಾನ ಯಾತ್ರೆ ಪ್ರಾರಂಭವಾಗಿದೆ. ವೀಕ್ಷಕರೇ, ನೀವಿಲ್ಲಿ ಪಿರಂಗಿಗಳು ಇರುವುದನ್ನು ಗಮನಿಸಬಹುದು. ಟಿಪ್ಪು ಸುಲ್ತಾನನು ಈ ದೇವಸ್ಥಾನಕ್ಕೆ ದಾಳಿ ಮಾಡಲು ಬಂದಾಗ ಈ ಕೆರೆ ನೀರನ್ನು ಕುಡಿದು ಮನಪರಿವರ್ತನೆ ಆಯಿತು. ನಂತರ ದಾಳಿ ಮಾಡದೆ ಹೋದನೆಂಬ ಪ್ರತೀತಿ ಇದೆ.
tippusultan ಅಟ್ಯಾಕ್ ಮಾಡಲಿಕ್ಕೆ ಈ ಕ್ಷೇತ್ರಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಅವನು ತಂದಂತಹ ಪಿರಂಗಿಗಳು ಕ್ಷೇತ್ರಕ್ಕೆ ಯಾವುದೇ ತೊಂದರೆಗಳನ್ನು ಉಂಟು ಮಾಡುವುದಿಲ್ಲ. ಅವ ಎಲ್ಲ ಉಪಯೋಗಿಸಿದಂತಹ ಎಲ್ಲ ಪಿರಂಗಿಗಳು ಕ್ಷೇತ್ರದ ಪರಿಸರಕ್ಕೆ ಬೀಳ್ತದೆ ಅಲ್ಲದೆ ಕ್ಷೇತ್ರಕ್ಕೆ ಇದಾಗುವುದಿಲ್ಲಂತೆ. ಆ ಟೈಮಲ್ಲಿ ಅದು ಅಷ್ಟು ಇದೇನು ಅಂತ ಹೇಳಿ ಇಲ್ಲಿಗೆ ಬರುವಾಗ ಇಲ್ಲಿ ಈ ದೇವಸ್ಥಾನವನ್ನು ನೀವು ಏನು ಮಾಡಬೇಡಿ ಅಂತ ಅಲ್ಲಿ ಆಡಳಿತದವರು ಹೇಳ್ತಾರೆ. ಹಾಗೆ ಅಷ್ಟು ಶಕ್ತಿ ಇಲ್ಲಿ ಉಂಟು ಅಂತ ಹೇಳಿದರೆ, ಇಲ್ಲಿ ನಾವು ದೇವರ ಮುಂಭಾಗದಲ್ಲಿ ಕಾಣುವಂತಹ ನಂದಿಗೆ ನಾನು ಹುಲ್ಲನ್ನು ಹಾಕ್ತೇನೆ, ಅದು ಆ ಹುಲ್ಲನ್ನು ತಿಂದರೆ ನಾನು ಏನು ಮಾಡದೆ ಹೋಗ್ತೇನೆ ಅಂತ. ಅವ ಹಾಕಿ ಒಂದು 5 ನಿಮಿಷ ಆಗಬೇಕಾದ್ರೆ ಆ ಕಲ್ಲಿನ ನಂದಿ ಆ ಹುಲ್ಲನ್ನೆಲ್ಲ ತಿಂದು ಅದರಲ್ಲಿ ಸೆಗಣಿಯನ್ನು ಹಾಕಿ ಅದು ಹೊಗೆ ಬರುವ ಕಾರಣ ಇಲ್ಲಿಂದ ಯಾವುದೇ ತೊಂದರೆಗಳನ್ನು ಮಾಡದೆ ಇಲ್ಲಿಂದ ಹೋಗಿದ್ದಾನೆ ಅಂತ ಹೇಳುವಂಥದ್ದು ಇಲ್ಲಿ ಹಿನ್ನೆಲೆ ಹೇಳ್ತದೆ.
ಇದು ಸ್ನೇಹಿತರೆ ಶ್ರೀ ಅಡೂರು ಮಹಾಲಿಂಗೇಶ್ವರ ದೇವಸ್ಥಾನದ ಇತಿಹಾಸ ಮತ್ತು ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.